ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಮಾಸ ಭವಿಷ್ಯ ಖಂಡಿತ ಈ ಒಂದು ಮಾಸ ಭವಿಷ್ಯ ಪರಿಶೀಲಿಸ್ತಾ ಇದ್ದೀರಾ, ತುಂಬಾ ಸಂತೋಷ. ಹಾಗೆ ಈ ಒಂದು ಮಾಸ ಮಾರ್ಚ್ ಮಾಸ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮಾಸ ಮಹಾ ಶಕ್ತಿಶಾಲಿಯಾಗಿರುವಂತಹ ಮಾಸ ಅಂತ ಹೇಳ್ಬೋದು. ಕಾರಣ ಮಾರ್ಚ್ ಎಂಟರಂದು ಬರುತ್ತಿರುವಂತಹ ನಮ್ದು ನಮ್ಮ ಒಂದು ಶಿವರಾತ್ರಿ, ಎಲ್ಲರೂ ಸಹ ಅದ್ಭುತವಾಗಿ ಆ ಒಂದು ಶಿವನನ್ನು ನೆನೆಯುತ್ತಾ ಪ್ರಾರ್ಥನೆ ಪ್ರಾರ್ಥನೆ ಮಾಡುತ್ತಾರೆ. ಖಂಡಿತ ಶಿವನನ್ನ ನೆನೆ ನಾವು ನಂಬಿದ್ರೆ ಖಂಡಿತ ನಮಗೆ ಭಯವಿಲ್ಲ. ಯಾವುದೇ ಕೆಲಸ ಕಾರ್ಯ ಆದ್ರೂ ಕೂಡ ಸಹಜವಾಗಿ ಸರಳವಾಗಿ ನಮಗೆ ನಮ್ಮಲ್ಲಿ ನಾವು ನಮ್ಮಿಂದ ಮಾಡ್ಲಿಕ್ಕೆ ಆಗ್ತದೆ, ಸಾಧ್ಯ ಆಗ್ತದೆ ಅನ್ನುವಂತಹ ಒಂದು ಆತ್ಮಶಾಲಿ ಆತ್ಮಶಕ್ತಿ ನಮಗೆ ಉಂಟಾಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ದ್ವಾದಶಿ ರಾಶಿಗಳಲ್ಲಿ ಈ ಒಂದು ಕರ್ಕ ರಾಶಿ ಅಂತ ಕಟಕ ರಾಶಿ ಯಾವ ರೀತಿಯಾದಂತಹ ನಮಗೆ ಫಲ ನೀಡಲಿದೆ ಈ ಮಾಸ ಅಂತ ನೋಡೋಣ. ಖಂಡಿತ ವೀಕ್ಷಕರೇ, ಈ ಒಂದು ಶಿವರಾತ್ರಿ ಇರುವ ಕಾರಣ ನಾವು ನಮ್ಮ ಒಂದು ಈ ಒಂದು ಮಾಸ ಭವಿಷ್ಯವನ್ನ ಪಂಚಾಕ್ಷರಿ ಮಂತ್ರದೊಂದಿಗೆ ನಾವು ಪ್ರಾರಂಭಿಸೋಣ. ಖಂಡಿತ ಎಲ್ಲರಿಗೂ ಸಹ ಈ ಒಂದು ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಎಲ್ಲರಿಗೂ ಸಹ ಒಂದು ಒಳ್ಳೆಯ ಒಂದು ಅವರಿಗೆ ಅನುಕೂಲವಾಗುವ ಹಾಗೆ ಆಗಲಿ ಅಂತ ಹೇಳುತ್ತಾ ಓಂ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿ ಮಂತ್ರದ ಮೂಲಕ ನಾವು ಈ ಒಂದು ಮಾಸ ಭವಿಷ್ಯವನ್ನು ಸ್ಟಾರ್ಟ್ ಮಾಡೋಣ. ಕರ್ಕ ರಾಶಿ ಈ ಮಾಸದಲ್ಲಿ ಈ ರಾಶಿಯವರಿಗೆ ವೃತ್ತಿ ದೃಷ್ಟಿಕೋನದಿಂದ ನೋಡಿದರೆ ಈ ಮಾಸ ತುಂಬಾ ಮುಖ್ಯವಾಗಿರ್ತದೆ. ದೇವಗುರು ಗುರುವು ಇಡೀ ತಿಂಗಳು ಅವರಿಗೆ ಹತ್ತನೇ ಮನೆಯಲ್ಲಿ ಇರ್ತಾನೆ. ಇದರಿಂದ ಅವರ ಒಂದು ವೃತ್ತಿ ಜೀವನದಲ್ಲಿ ಅನುಕೂಲಕರವಾಗಿ ಪರಿಣಮಿಸುತ್ತದೆ ಮತ್ತು ಅವರ ಒಂದು ಕೆಲಸದ ಅನುಭವ ಮತ್ತು ದಕ್ಷತೆ ನಿಮ್ಮ ಒಂದು ಗುರುತಾಗುತ್ತದೆ ಅಂತ ಹೇಳಿ ಅವರಿಗೆ ತಿಳಿಸಲಾಗಿದೆ. ಹಾಗೆ ಉದ್ಯಮಿಗಳಿಗೆ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ವ್ಯಾಪಾರದಲ್ಲಿರುವವರಿಗೆ ಯಶಸ್ಸಿನ ಸಾಧ್ಯತೆಗಳು ಹೆಚ್ಚಿದೆ. ಹಾಗೆ ಅದೇ ಹಾಗೆ ಅವರಿಗೆ ಆದಾಯದ ಮಟ್ಟವು ಕೂಡ ಅವರಿಗೆ ಹೆಚ್ಚಾಗ್ತದೆ ಅಂತ ಹೇಳಲಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗ್ಗೆ ನೋಡುವುದಾದರೆ ಐದನೇ ಮನೆಯ ಅಧಿಪತಿ ಮಂಗಳನು ಶುಕ್ರನೊಂದಿಗೆ ಏಳನೇ ಮನೆಯಲ್ಲಿ ಕುಳಿತು ಅಲ್ಲೇ ಉತ್ಕೃಷ್ಟನಾಗುತ್ತಾನೆ. ಇದರಿಂದ ವಿದ್ಯಾರ್ಥಿಗಳು ತಮ್ಮ ಒಂದು ಶಿಕ್ಷಣದಲ್ಲಿ ಉತ್ಕೃಷ್ಟನಾಗುತ್ತಾರೆ. ಇದರಿಂದ ವಿದ್ಯಾರ್ಥಿಗಳು ತಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ದೃಢವಾಗಿರುತ್ತಾರೆ ಅಂತ ಹೇಳ್ಬೋದು. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಸ್ವಲ್ಪ ಸಮಸ್ಯೆಗಳಿಂದ ಕೂಡಿರುತ್ತದೆ. ಇನ್ನು ಪ್ರೇಮಿಗಳಿಗೆ ಈ ಒಂದು ಮಾಸವು ಉತ್ತಮವಾಗಿರುತ್ತದೆ. ಐದನೇ ಮನೆಯ ಅಧಿಪತಿಯಾದ ಏಳನೇ ಮನೆಯಲ್ಲಿ ಉಚ್ಚಾಯ ಸ್ಥಿತಿಯಲ್ಲಿದ್ದು ನಿಮ್ಮ ಒಂದು ಪ್ರೇಮ ಸಂಬಂಧಕ್ಕೆ ಹೊಸ ಶಕ್ತಿ ಆ ಹುರುಪನ್ನು ಕೂಡ ನೀಡುತ್ತದೆ ಅಂತ ಹೇಳ್ಬೋದು ಪ್ರೇಮಿಗಳಿಗೆ. ಇನ್ನು ವಿವಾಹಿತರಿಗೆ ನೋಡುವುದಾದರೆ ಈ ಮಾಸ ಅನುಕೂಲಕರವಾಗುತ್ತದೆ. ಹಾಗೆ ಮಾಸದ ಆರಂಭದಲ್ಲಿ ನಿಮ್ಮ ಒಂದು ಸಂಗಾತಿಯೊಂದಿಗೆ ಪ್ರೀತಿ, ಪ್ರಣಯ ಮತ್ತು ಇತರ ಪ್ರವಾಸಿಗಳಿಗೆ ಸಂಬಂಧಿಸಿದಂತೆ ಉತ್ತಮ ಪರಿಸ್ಥಿತಿಗಳನ್ನು ಕೂಡ ಒದಗಿ ಬರ್ತದೆ ಅಂತ ಹೇಳ್ಬೋದು. ಖಂಡಿತ ಈ ಒಂದು ಮಾಸದ ದ್ವಿತೀಯಾರ್ಧದಲ್ಲಿ ಮಂಗಳವು ಶನಿಗ್ರಹದಲ್ಲಿ ಮತ್ತು ಮಾರ್ಚ್ ಎಂಟರಂದು ಶುಕ್ರನು ಶನಿಯಲ್ಲಿ ಸ್ಥಿತನಾಗುತ್ತಾನೆ. ಇದರಿಂದಾಗಿ ಹಣಕಾಸಿನ ಹೂಡಿಕೆಗೆ ಈ ಮಾಸವು ಅನುಕೂಲಕರವಾಗಿರುವುದಿಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ವೀಕ್ಷಕರೇ, ಈ ರಾಶಿಯವರು ಈ ಒಂದು ಮಾಸದಲ್ಲಿ ಹೂಡಿಕೆ ಮಾಡುವ ಮುನ್ನ ಹಲವಾರು ಬಾರಿ ಯೋಚಿಸಬೇಕು. ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಥವಾ ಬೇಡವಾ, ಯಾವ ರೀತಿಯಲ್ಲಿ ಯಾವ ಕಡೆ ಹೇಗೆ ಎಂಬುದನ್ನು ತುಂಬಾ ಹಲವಾರು ಬಾರಿ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಅವರಿಗೆ ಅನುಕೂಲ ಅಂತ ಹೇಳಿ ಸೂಚನೆ ತೋರ್ತಾ ಇದೆ. ಇನ್ನು ಆರೋಗ್ಯಕ್ಕೆ ನಾವು ಆರೋಗ್ಯಕ್ಕೆ ಸಂಬಂಧಿಸಿದ ನೋಡುವುದಾದರೆ ಈ ರಾಶಿಯವರಿಗೆ ಹೆಚ್ಚು ದ್ರವ್ಯ ಪದಾರ್ಥಗಳನ್ನು ಸೇವಿಸಿದ್ರೆ ಅವರಿಗೆ ಆ ಒಳ್ಳೇದು ಅಂತ ಹೇಳಲಾಗಿದೆ. ಅಂದ್ರೆ ಈ ರಾಶಿಯವರು ಹೆಚ್ಚು ದ್ರವ್ಯ ಪದಾರ್ಥವನ್ನು ಸೇವಿಸಿದ್ರೆ ಅವರಿಗೆ ಆರೋಗ್ಯಕ್ಕೆ ತುಂಬಾ ಅನುಕೂಲ ಅಂತ. ಹಾಗೆ ಇವರಿಗೆ ನಿದ್ರಾಹೀನತೆ ಇರುವುದರಿಂದ ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ನಿದ್ದೆ ಕೂಡ ಹೆಚ್ಚಾಗಿ ಮಾಡಿದ್ರೆ ಅವರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ಈ ಒಂದು ಚಿಕ್ಕ ಚಿಕ್ಕ ಪರಿಹಾರ ಕೂಡ ನಾನು ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಚಿಕ್ಕ ಚಿಕ್ಕ ಪರಿಹಾರ ಅಂತಂದ್ರೆ ವೀಕ್ಷಕರೇ, ಶನಿವಾರ ದಿನದಂದು ಅವರು ಅವರ ಕೈಯಲ್ಲಿ ಆದಂತಹ ಯಾವುದೇ ಒಂದು ಪದಾರ್ಥವಾಗಲಿ, ಯಾವುದೇ ವಸ್ತುಗಳಾಗಲಿ, ಯಾವುದೇ ಏನೇ ಆಗಲಿ ಅದನ್ನು ದಾನ ಮಾಡಬೇಕು. ಶನಿವಾರದ ದಿನದಂದು ಅವರು ದಾನ ಮಾಡಬೇಕು. ಖಂಡಿತ ಈ ರೀತಿಯಾಗಿ ದಾನ ಮಾಡಿದ್ರೆ ಅವರಲ್ಲಿ ಕಾಡ್ತಿರುವಂತಹ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆ ಏನಿದೆ ಅದೆಲ್ಲವೂ ಕೂಡ ಪರಿಹಾರ ಆಗ್ತದೆ ಅಂತ ಹೇಳಿ ತಿಳಿಸ್ತಾ, ಹೀಗೆ ಇನ್ನು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.